ನಾಡಿನ ಭವ್ಯ ಪಾರಂಪರಿಕ ಕಲೆ ಸಂಸ್ಕೃತಿಗಳು ಮರೀಚಿಕೆಯಾಗದಂತೆ ಶ್ರಮ ವಹಿಸಬೇಕು: ವಿರೂಪಾಕ್ಷಪ್ಪ ತಳಕಲ್. ನಾಡಿನ ಸಾಂಸ್ಕೃತಿಕ ಪಾರಂಪರಿಕವಾಗಿ ನಡೆದು ಬಂದ ಕಲೆಗಳು ನಶಿಸಿ ಹೋಗುತ್ತಿದ್ದು, ನಾಡಿನ ಭವ್ಯ ಪಾರಂಪರಿಕ ಕಲೆ ಸಂಸ್ಕೃತಿಗಳು ಮರೀಚಿಕೆಯಾಗದಂತೆ ಈಗಿನ ಯುವ ಪೀಳಿಗೆಗೆ ಹಳೆಯ ಜಾನಪದ ಹಾಡುಗಳು, ಭಕ್ತಿಗೀತೆಗಳು, ಬೇಸುವ ಪದಗಳು, ಸಾಮಾಜಿಕ ಮತ್ತು ಪೌರಾಣಿಕ ನಟನೆಗಳು ನಶಿಸಿ ಹೋಗುತ್ತಿದ್ದು, ಪ್ರತಿಭಾ ಕಾರಂಜಿಯಂತಹ ಕಾರ್ಯಕ್ರಮಗಳನ್ನು ಆಯೋಜಿಸಿ ಉಳಿಸುವಲ್ಲಿ ಶ್ರಮ ವಹಿಸಬೇಕು ಎಂದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯಡಿಯಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಯಡಿಯಾಪುರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಕಾರ್ಯಕ್ರಮದಲ್ಲಿ ಶಿರೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ವಿರೂಪಾಕ್ಷಪ್ಪ ತಳಕಲ್ ಜ್ಯೋತಿ ಬೆಳಗಿಸುವುದರಿಂದ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಬಸವರಾಜ ಮೇಟಿ ಮಾತನಾಡಿದರು. ಶಿಕ್ಷಣ ಸಂಯೋಜಕರಾದ ಶರಣಪ್ಪ ರಾವಣಕಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಸಿದ್ದಲಿಂಗೇಶ್ವರ ದೇವಸ್ಥಾನ ಕಮಿಟಿ ಕಾರ್ಯದರ್ಶಿ ಮತ್ತು ಮುಖಂಡರಾದ ಅಂದಪ್ಪ ಜವಳಿ, ಹನುಮಂತಪ್ಪ ಬಿನ್ನಾಳ್, ಮುಖ್ಯೋಪಾಧ್ಯಾಯರು ಶಾಂತಾದೇವಿ ಹಿರೇಮಠ, ಬಸವರಾಜ ಮೇಟಿ, ಶರಣಪ್ಪ ರಾವಣಕಿ, ಮಂಜುನಾಥ ತೆಗಿನಮನಿ, ಪೀರ್ ಸಾಬ್ ದಫೇದಾರ್, ಉಮೇಶ್ ಕಂಬಳಿ, ಬಸವರಾಜ ಅಂಗಡಿ, ಮಹೇಶ ಸಬರದ್, ಮಾರುತಿ ತಳವಾರ್, ಅಶೋಕ ಮಾದಿನೂರು ಹಿರೇಮಠ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chennaiah Hiremath, N K S T V four news, Kukanur.
ಮಕ್ಕಳ ಒಂದು ಕಲರವ ಅತ್ಯುತ್ತಮವಾಗಿ ನೋಡಿದ್ರೆ ಬಹಳ ಪಾಲಕ ಪೋಷಕರಿಗೆ ತುಂಬಾ ಸಂತೋಷ ಉಂಟಾಗ್ತದೆ ಅಂತಂದು ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯಲಿ. ಮಕ್ಕಳ ಒಂದು ಕಲೆಯನ್ನು, ಅವರ ಒಂದು ಪ್ರತಿಭೆಯನ್ನು ಅನಾವರಣಗೊಳಿಸುವ ಈ ಪ್ರತಿಭಾ ಕಾರಂಜಿ ಗ್ರಾಮದಲ್ಲಿ ಯಶಸ್ವಿಯಾಗಿ ನಮ್ಮ ಯಡಿಯಾಪುರ ವಲಯ ಮಟ್ಟದಲ್ಲಿ ಬಂದಿದ್ದು ಬಹಳ ಸಂತೋಷ. ಎಲ್ಲ ಇದುವರೆಗೂ ಸರ್ ಹೇಳಿದ್ರು, ನಿರ್ಣಾಯಕರು ಬಹಳ ಮುಖ್ಯ ಪಾತ್ರ ಪಾತ್ರವನ್ನು ವಹಿಸ್ಬೇಕಂತಂದು. ಎಲ್ಲರೂ ನಮ್ಮ ವಲಯದ ಮಕ್ಕಳೇ, ನಮ್ಮ ತಾಲೂಕಿನ ಮಕ್ಕಳೇ, ಯಾವುದೇ ರೀತಿ ಭೇದ ಭಾವ ಮಾಡದೆ ಎಲ್ಲರ ಎಲ್ಲರಿಗೂ ಒಂದು ಅವರ ಪ್ರತಿಭೆಗೆ ತಕ್ಕ ಹಾಗೆ ಅವರಿಗೆ ಪ್ರತಿಫಲ ದೊರಕಲಿ ಎಂಬುದು ನಮ್ಮ ಒಂದು ಅಭಿಪ್ರಾಯ. ಅದೇ ರೀತಿಯಾಗಿ ಕಾರ್ಯಕ್ರಮ ಉತ್ತಮವಾಗಿ ನಡೀಲಿ ಅಂತಂದು ಹೇಳ್ತಾ ಈ ಒಂದು.
ಕಾರ್ಯ ಅಧ್ಯಕ್ಷರು ಬರ್ತಾ ಇದ್ವಿ, ಬಂದು ನೋಡಿದ್ವಿ, ಏನೋ ಮಿನಿ ದಸರಾನ ಇಲ್ಲಿ ಚಾಲುವಾಗಿತ್ತು. ಈ ಸ್ತಬ್ಧ ಚಿತ್ರಗಳನ್ನ ನೋಡಿ ಇಷ್ಟೊಂದು ಆನಂದ ಆಯ್ತು. ಮಕ್ಕಳು ಈ ಒಂದು ಸ್ತಬ್ಧ ಚಿತ್ರದಲ್ಲಿ ಭಾಗವಹಿಸಿ ಒಂದು ಮಿನಿ ಮೈಸೂರು ದಸರಾನ.
ಮಾಡಿಕೊಳ್ತೀನಿ. ನಿಮ್ಮ ವಲಯದಲ್ಲಿ ಬರ್ತಕ್ಕಂತ ಯಾವುದೇ ಮಕ್ಕಳು ಇಲ್ಲಿ ಎಲ್ಲಾ ಮಕ್ಕಳು ಒಂದೇ ತರ ನೋಡ್ರಿ. ಇಲ್ಲಿ ಭೇದ ಭಾವ ಮಾಡ್ಬೇಡ್ರಿ. ಯಾಕಂದ್ರೆ ಆ ನಿಜವಾದ ವ್ಯಕ್ತಿಗೆ ನೀವು ಅಂಕಗಳನ್ನು ಕೊಟ್ರ ನಮ್ಮ ತಾಲೂಕಿನ ಮತ್ತು ನಮ್ಮ ಜಿಲ್ಲೆ ಐತಿ.
ಅರ ಎಸ್ಪೆಷಲಿ ಈ ಯಡಿಯಾಪುರ ಇರ್ತಕ್ಕಂಥ ಜನಪದ ಕಲೆಯ ತವರ ಮನೆ ಇದು. ಅಂತ ಕ- ಕಲೆಯ ಕಲೆಗಾರರ ನಾಡ ಇರ್ತಕ್ಕಂಥ ಈ ಯಡಿಯಾಪುರದಲ್ಲಿ ಇಂಥ ಒಂದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ನಡೀತಿದ್ದಲ್ಲ, ಆ ತಕ್ಕಂತೆ ನಿರ್ಣಾಯಕರು ಇದು ನಮ್ ಸಾಲಿ ಹುಡುಗ, ಇದು ಇನ್ನೊಂದ್ ಸಾಲಿ ಹುಡುಗ ಅಂತಕ್ಕಂಥ ತಾರತಮ್ಯವನ್ನು ಮಾಡದೆ ಅಂಶಕ್ಷೀರ ನ್ಯಾಯದ ನ್ಯಾಯದಂತೆ ನಡೆದು ಆ ಮಕ್ಕಳನ್ನು ತಾಲೂಕಾ ಮತ್ತು ಜಿಲ್ಲಾ ಮತ್ತು ರಾಜ್ಯ ಮಟ್ಟಕ್ಕೆ ಕಳಿಸ್ತಕ್ಕಂಥ ಪಾತ್ರ ನಿಮ್ಮದು ಘನತ್ತರವಾಗಿದೆ. ಆದ ಕಾರಣ ಹೇಳ್ತೀನಿ, ಇಲ್ಲಿ ಸ್ವಾರ್ಥತೆ ಬೇಡ, ನಿಸ್ವಾರ್ಥ ಸೇವೆಯನ್ನು ಮಾಡಿದಲೇ ನಮ್ಮ ಸದ್ಗತಿ ಸಿಗುತ್ತಾ. ಇಲ್ಲಿ ಕ್ರಮಿಸಿ.
ಒಂದು ದೇಶದ ಸಂಪತ್ತನ್ನ ನಾವು ಬರೀ ಅಲ್ಲಿನ ಆರ್ಥಿಕ ಮತ್ತು ಸಾಮಾಜಿಕ ಪರಿಸ್ಥಿತಿನ ನೋಡಿ ಹೇಳೋದಿಲ್ಲ. ಅಲ್ಲಿರುವಂತಹ ಸಂಸ್ಕೃತಿ ಜೊತೆಗೆ ಅಲ್ಲಿರುವ ಕಲೆ, ಅಲ್ಲಿರ್ತಕ್ಕಂತಹ ಕಲೆಯ ಬಗ್ಗಿನ ಆಸಕ್ತಿ, ಇವೆಲ್ಲದನ್ನ ಕೂಡಿಸಿಕೊಂಡು ಆ ದೇಶದ ಸಂಪತ್ತನ್ನ ನಾವು ಅಳೆಯಬಹುದು. ಅಂದ್ರೆ ಒಂದು ನಾಡಿನ ಸಂಸ್ಕೃತಿಯನ್ನ ನಾವು ಒಂದು ಜನಾಂಗದಿಂದ ಇನ್ನೊಂದು ಜನಾಂಗಕ್ಕೆ ಕೊಂಡೊಯ್ಬೇಕಾಗಿರುತ್ತೆ. ಜಾನಪದ ಇರಬಹುದು ಅಥವಾ ಕಲೆ ಇರಬಹುದು, ವಾಸ್ತುಶಿಲ್ಪ ಇರಬಹುದು, ಒಂದು ಜನಾಂಗದಿಂದ ಇನ್ನೊಂದು ಜನಾಂಗಕ್ಕೆ ಅದನ್ನ ಒಯ್ಬೇಕು. ಅಂತಹ ಕಲೆ ಮತ್ತು ಸಂಸ್ಕೃತಿಯನ್ನ ಪ್ರೋತ್ಸಾಹಿಸುವಂತಹ ಕಾರ್ಯಕ್ರಮ ಪ್ರತಿಭಾ ಕಾರಂಜಿ ಆಗಿದೆ. ಇವತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇರೋದ್ರಿಂದ ಕೆಲವು ಕಲೆಗಳಾದರೂ ಒಂದು ಜನಾಂಗದಿಂದ ಇನ್ನೊಂದು ಜನಾಂಗಕ್ಕೆ ಟ್ರಾನ್ಸ್ಫರ್ ಆಗ್ತಾ ಇದ್ದಾವೆ. ಹಾಗಾಗಿ ಈ ಒಂದು ಪ್ರತಿಭಾ ಕಾರಂಜಿ ಈ ವಲಯ ಮಟ್ಟದಲ್ಲಿ ಅತ್ಯಂತ ಯಶಸ್ವಿಯಾಗಿ.